ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ವಜ್ರನಖಾಯ ವಿದ್ಮಹೇ ತೀಕ್ಷ್ಣದಂಶಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. HARE GANESH NARSHIMA. Ganesh Anuja Bharatvarsha Gujarati ಮಾತನಾಡುತ್ತಿರುವುದು ಹುಬ್ಬಳ್ಳಿಯಿಂದ. ಮಿತ್ರರೇ ನಮಸ್ಕಾರ. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ವರ್ಷ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನೋಡಿ ಮಿತ್ರರೇ, ಇವತ್ತು ನಾನು ನಿಮಗೆ ಮಕರ ಸಂಕ್ರಾಂತಿಯ ಪರವಾಗಿ ಕಂಪ್ಲೀಟಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮಕರ ಸಂಕ್ರಾಂತಿ ಅಂದರೆ ಏನಂತ ಹೇಳಿದ್ರೆ, ಸೂರ್ಯನು ತನ್ನ ಪ್ರತಿ ತಿಂಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವುದಕ್ಕೆ ಅಥವಾ ಪಥವನ್ನು ಬದಲಾವಣೆ ಮಾಡುವುದಕ್ಕೆ ಸಂಕ್ರಾಂತಿ ಅಂತ ಹೇಳುತ್ತಾರೆ. ಇನ್ನೊಂದು, ಸೂರ್ಯನು ಯಾವಾಗ ಧನುಸ್ಸು ರಾಶಿಯಿಂದ ಮಕರ ರಾಶಿ ಯಾವಾಗ ಪ್ರವೇಶ ಮಾಡುತ್ತಾರೋ ಅವಾಗ ಮಕರ ಸಂಕ್ರಾಂತಿ ಆಗುತ್ತೆ. ಏನಾಗುತ್ತೆ ಅಂದರೆ ಮಿತ್ರ ಮಿತ್ರರೇ, ವರ್ಷದಲ್ಲಿ ಎರಡು ಆಯನ ಇರುತ್ತೆ, ಒಂದು ಉತ್ತರಾಯಣ, ಒಂದು ದಕ್ಷಿಣಾಯನ. ದಕ್ಷಿಣಾಯನ ಅಂದರೆ ದೇವತೆಗಳ ರಾತ್ರಿ, ಉತ್ತರಾಯಣ ಏನಂದರೆ ದೇವತೆಗಳ ಒಂದು ಬೆಳಗಿನ ಜಾವು ಅಂತ ಹೇಳ್ಬೋದು, ದೇವತೆಗಳ ದಿನ ಅಂತ ಹೇಳ್ಬೋದು. ಆಮೇಲೆ ಈ ದೇವತೆಗಳ ದಿನ ಬರುವ ಮೊದಲು ಧನು ಧನುರ್ಮಾಸ ಪ್ರಾರಂಭ ಆಗುತ್ತೆ. ಯಾವಾಗ ಸೂರ್ಯನು ಧನುಸ್ಸು ರಾಶಿಯನ್ನು ಪ್ರವೇಶ ಮಾಡುತ್ತಾನೆ ಆವಾಗ ಧನು ಧನುರ್ಮಾಸ ಪ್ರಾರಂಭ ಆಗುತ್ತೆ. ಈ ಧನುರ್ಮಾಸ ಏನಂತ ಹೇಳಿದ್ರೆ, ದಿನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿ ಏನು ಬ್ರಾಹ್ಮಿ ಮುಹೂರ್ತ ಇರುತ್ತದೆ ಅದು ದೇ ದೇವತೆಗಳ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಲ್ಪಡುತ್ತದೆ. ಈ ಉತ್ತರಾಯಣದಲ್ಲಿ ಏನಾಗುತ್ತೆ ಮಿತ್ರರೇ ಅಂತ ಹೇಳಿದ್ರೆ, ಈ ವರ್ಷವು ಉತ್ತರಾಯಣವು ಜನವರಿ ಹದಿನಾಲ್ಕನೇ ತಾರೀಕಿಗೆ ಬಂದಿದೆ. ಆಮೇಲೆ ಈ ಉತ್ತರಾಯಣದ ಪರ್ವದ ಮಹಾತ್ಮೆ ಏನು ಅಂತ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಉತ್ತರಾಯಣ ಪರ್ವಕಾಲ ಅಂತ ಹೇಳ್ತಾರೆ. ಈ ಉತ್ತರಾಯಣ ಪರ್ವಕಾಲ ಯಾವಾಗ ಬಂದಿದೆ ಮಿತ್ರರೇ ಅಂತ ಹೇಳಿದ್ರೆ, ಒಂಬತ್ತು ಗಂಟೆ ಮೂವತ್ತು ಮೂರು ನಿಮಿಷದಿಂದ ಹಿಡಿದು ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಉತ್ತರಾಯಣ ಪರ್ವಕಾಲ. ಆಮೇಲೆ ಈ ಉತ್ತರಾಯಣದ ಮ ಮಹಿಮೆ ಏನು ಅಂತ ಹೇಳಿದ್ರೆ, ಭಗವತಿ ದುರ್ಗಾದೇವಿಯು ಕಿಂಕರಾಸುರ ಶಂಕರಾಸುರನನ್ನು ಸಂಹಾರ ಮಾಡಿದಂಥ ದಿನವೇ ಮಕರ ಸಂಕ್ರಾಂತಿ. ಆಮೇಲೆ ಭೀಷ್ಮ ಪಿತಾಮಹರು ತಮ್ಮ ಪಾ ತಮ್ಮ ದೇಹವನ್ನು ಬಿಟ್ಟು ಪರಲೋಕಕ್ಕೆ ಗಮನ ಮಾಡಿದ ದಿನವೇ ಮಕರ ಸಂಕ್ರಾಂತಿ. ಭಗೀರಥನು ತನ್ನ ಪೂರ್ವಜರ ಮುಕ್ತಿಗಾಗಿ ಭೂ ಗಂಗೆಯನ್ನು ಭೂಮಿ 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 ಭೂಮಿಗೆ ಭೂಮಿಗೆ ಅವ ಅವತರಣ ಮಾಡಿಬಿಟ್ಟು ಗಂಗೆಯು ಕಪಿಲ ಮಹರ್ಷಿಯ ಆಶ್ರಮ ಆಶ್ರಮವನ್ನು ಪ್ರವೇಶ ಮಾಡಿ ಭಗೀರಥರ ಪೂರ್ವಜರಿಗೆ ಮುಕ್ತಿ ದಿನ ನೀಡಿದ ದಿನವೇ ಮಕರ ಸಂಕ್ರಾಂತಿ. ಹಾಗಾಗಿ ಸೂರ್ಯನು ತನ್ನ ಪಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬದಲಾವಣೆ ಮಾಡುವ ದಿನವೇ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೇಗೆ ಮಕರ ಸಂಕ್ರಾಂತಿಯಿಂದ ಕರ್ಕಾಟಕ ಸಂಕ್ರಾಂತಿವರೆಗೂ ದಿನದ ಟೈಮಿಂಗ್ ಏನಾಗುತ್ತೆ ಒಂದು ಸ್ವಲ್ಪ ಹೆಚ್ಚಿರುತ್ತೆ, ಅಂದರೆ ಸೂರ್ಯ ಹೆಚ್ಚು ಪ್ರಕಾಶಮಾನವಾಗಿ ಇರ್ತಾನೆ. ಅದೇ ದಕ್ಷಿಣಾಯನದಲ್ಲಿ ರಾತ್ರಿ ಹೆಚ್ಚಿರುತ್ತೆ. ಆಮೇಲೆ ಈ ಮಕರ ಸಂಕ್ರಾಂತಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಥಂಡಿ ಅಂದ್ ಚಳಿಗಾಲವು ಕಡಿಮೆಯಾಗಿ ಬೇಸಿಗೆಗಾಲವು ಸ್ಟಾರ್ಟ್ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು ಜನ ಏನು ಹೇಳ್ತಾರಂದರೆ, ಎಳ್ಳಮಾಸಿ ಬಂದರೆ ಎಳ್ಳಿನಷ್ಟು ಬಿಸಿಲು ಹೆಚ್ಚಾಗುತ್ತೆ. ಆಮೇಲೆ ಅವರಾತ್ರಿ ಅಮಾವಾಸ್ಯೆ ಬಂದರೆ ಅವರಾತ್ರಿಯಷ್ಟು ಬಿಸಿಲು ಹೆಚ್ಚಾಗುತ್ತೆ. ಶಿವರಾತ್ರಿ ಅಮಾವಾಸ್ಯೆ ಬಂದರೆ ಶಿವರ ಶಿವ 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 ಅಂತ ಹೇಳುತ್ತಾರೆ. ಇದು ಬರೋದು ಇದು ಬರೋದು ನಮ್ಮ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ರೀತಿ ಜನರು ಒಂದು ನಾಣ್ಣುಡಿ ಅಂತ ಹೇಳ್ತಾರೆ. ಉತ್ತರಾಯಣದಲ್ಲಿ ಎಲ್ಲ ರೀತಿಯ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಇದಕ್ಕೆ ಅಧಿಕ ಶುಭ ಫಲ ಇರುತ್ತೆ ಮಿತ್ರರೇ. ಆಮೇಲೆ ಇನ್ನೊಂದು ಮಕರ ಸಂಕ್ರಾಂತಿಯ ವಿಶೇಷತೆ ಏನಂತ ಹೇಳಿದ್ರೆ, ಮಹಾವಿಷ್ಣುವಿಗೆ ದೇವಿ ಭಾಗವತದ ಪ್ರಕಾರವಾಗಿ ಮಹಾವಿಷ್ಣುವಿಗೆ ಆತ್ಮಜ್ಞಾನವು ಮಹಾಶಿವನಿಂದ ಇದೇ ದಿನ ನೀಡಿದ್ದು. ದೇವತೆಗಳ ದಿನ ಈ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗುತ್ತೆ. ಭಾರತದಲ್ಲಿ ಮಕರ ಸಂಕ್ರಾಂತಿ ಇಡೀ ಭಾರತ ದೇಶದಲ್ಲಿ ಈ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಾರೆ. ನಮ್ಮ ನೆರೆಯ ನಮ್ಮ ನೆರೆಯ ರಾಜ್ಯಗಳಾದ ತಮಿಳುನಾಡಿನಲ್ಲಿ ಪೊಂಗಲ್, ಕೇರಳದಲ್ಲಿ ಮಕರವಿಳುಕ್ಕು, ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ಮಕರ ಸಂಕ್ರಾಂತಿ, ಮಹಾರಾಷ್ಟ್ರದಲ್ಲಿ ಮಕರ ಸಂಕ್ರಾಂತಿ, ಆಮೇಲೆ ಗುಜರಾತದಲ್ಲಿ ಉತ್ತರಾಯಣ ಅಥವಾ ಮಕರ ಸಂಕ್ರಾಂತಿ, ಉತ್ತರ ಪ್ರದೇಶ ಉತ್ತರಾಖಂಡ, ಆಮೇಲೆ ಬಿಹಾರ ಜಾರ್ಖಂಡದಲ್ಲಿ ಖಿಚಡಿ ಸಂಕ್ರಾಂತಿ, ಮಧ್ಯಪ್ರದೇಶದಲ್ಲಿ ಮಕರ ಸಂಕ್ರಾಂತಿ, ಆಮೇಲೆ ಆಸಾಮ್ದಲ್ಲಿ ಬಿಹು, ಆಮೇಲೆ ಇದರಲ್ಲಿ ಬಂಗಾಲದಲ್ಲಿ ಮಕರ ಸಂಕ್ರಾಂತಿ. ಬಂಗಾಲದಲ್ಲಿ ಈ ದಿನ ಈ ದಿನ ಗಂಗಾಸಾಗರ ಮೇಳ ಕೂಡ ನಡೆಯುತ್ತೆ. ಅದು ಕೂಡ ಸಾಗರ ದ್ವೀಪದಲ್ಲಿ ದೊಡ್ಡದಾದ ಗಂಗಾಸಾಗರ ಮೇಳವು ಕೂಡ ಇದೇ ದಿನ ನಡೆಯುತ್ತೆ. ಆಮೇಲೆ ಈ ದಿನ ನದಿಗಳಲ್ಲಿ ಪುಣ್ಯ ಪುಣ್ಯ ಸ್ನಾನವನ್ನು ಮಾಡಿ ನಮ್ಮ ಪಾಪಗಳನ್ನೆಲ್ಲ ತೊಳೆದು ಪುಣ್ಯವನ್ನು ಪ್ರಾಪ್ತಿ ಮಾಡುವಂಥ ದಿನ. ಆಮೇಲೆ ಇದೇ ದಿನ ಭಗವತಿ ದೇವ ದುರ್ಗಾದೇವಿಯು ಕಿಂಕರಾಸುರು ಮತ್ತು ಶಂಕರಾಸುರನ್ನು ಸಂಹಾರ ಮಾಡಿದಂಥ ದಿನ. ಈ ದಿನ ಮಹಾರಾಷ್ಟ್ರದಲ್ಲಿರುವ ಕೋಲ್ಹಾಪುರ ಮಹಾಲಕ್ಷ್ಮಿಗೆ ಸೂರ್ಯರಶ್ಮಿಯಿಂದ ಕಿರಣೋತ್ಸವ ಆಗುತ್ತೆ. ಅದೇ ರೀತಿ ನಮ್ಮ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯಕಿರಣೋತ್ಸವ ನಡೆಯುತ್ತೆ. ಆಮೇಲೆ ಈ ದಿನ ನಾವು ಯಾವುದಾದ್ರೂ ಗುರುಗಳ ಕಡೆಯಿಂದ ಒಂದು ದೀಕ್ಷೆಯನ್ನು ತಗೊಂಡ್ರೆ ತುಂಬ ಒಳ್ಳೆಯದು ಮಿತ್ರರೇ. ಯಾಕೆಂದರೆ ದೀಕ್ಷೆಗಳಿಂದ ಏನಾಗುತ್ತೆ ಮಿತ್ರರೇ, ಉತ್ತರಾಯಣ ಪರ್ವಕಾಲ ಪರ್ವಕಾಲದಲ್ಲಿ ದೀಕ್ಷೆಯನ್ನು ತಗೊಂಡ್ರೆ ಏನೋ ಮಾಡಿದಂಥ ನಾವು ಪಾಪಕರ್ಮಗಳೆಲ್ಲ ಹೋಗ್ಬಿಟ್ಟು ನಮಗೆ ಒಳ್ಳೆಯದಾಗುತ್ತೆ. ಆಮೇಲೆ ಈ ದಿನದಿಂದ ನಾವು ಮಂತ್ರಗಳ ಮಂತ್ರಗಳನ್ನು ಪ್ರಾರಂಭ ಮಾಡಿದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಮಿತ್ರರೇ. ನೋಡಿ, ಯಾರಿಗೆ ಮದುವೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆಯೋ ಅಥವಾ ದಾಂಪತ್ಯದಲ್ಲಿ ಸುಖ, ದಾಂಪತ್ಯದಲ್ಲಿ ದಾಂಪತ್ಯದಲ್ಲಿ ಅನಾರ್ ದಾಂಪತ್ಯದಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆಯೋ ಅವರು ಏನು ಮಾಡಬೇಕಂದ್ರೆ, ಓಂ ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಂ ಹೃದಯಂ ಮಮ ವಶ ಆಕರ್ಷಯ ಆಕರ್ಷಯ ಸ್ವಾಹ ಅಂತ ಈ ಮಂತ್ರವನ್ನು ನೀವು ಜಪ ಮಾಡಬಹುದು. ಇನ್ನೊಂದು, ಯಾರಿಗೆ ತುಂಬ ಹೆಲ್ತಲ್ಲಿ ಇಶ್ಯೂಸ್ ಇದೆಯೋ, ಅನಾರೋಗ್ಯ ಸಮಸ್ಯೆ ಇದೆಯೋ, ಈ ಈ ಮಂತ್ರವನ್ನು ತಾವು ಜಪ ಮಾಡಬಹುದು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಯಾರಿಗೆ ತುಂಬ ದುಡ್ಡು ಕಾಸಿನ ಹಣಕಾಸಿನ ಪ್ರ ಸಮಸ್ಯೆ ಇದೆಯೋ ಅವರು ಓಂ ಹ್ರೀಂ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ ಅಂತ ಈ ಮಂತ್ರವನ್ನು ಕೂಡ ನೀವು ಜಪ ಮಾಡಬಹುದು. ಉತ್ತರ ಅಥವಾ ಪೂರ್ವ ದಿಕ್ಕಿನ ದಿಕ್ಕಿನ ಕಡೆ ಮುಖ ಮಾಡಿ ನೀವು ಜಪ ಮಾಡಿ. ನಲವತ್ತು ದಿನ ನಲವತ್ತೆಂಟು ದಿನದೊಳಗೆ ನೀವು ಜಪ ಮಾಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಹಾಗೂ ನಿಮ್ಮ ಮನೋ ಇಚ್ಛಿತ ಇಪ್ಸಿತ ವರಗಳನ್ನು ನೀವು ಪಡೆಯಬಹುದು. ಆಮೇಲೆ ಆಮೇಲೆ ಇನ್ನೊಂದು, ಮಕರ ಸಂಕ್ರಾಂತಿಯ ದಿನದಲ್ಲಿ ನಾವು ಏನು ಮಾಡಬಹುದು ಅಂತ ಹೇಳಿದ್ರೆ, ನಾವು ಎಳ್ಳು, ಶೇಂಗಾ ಅಥವಾ ಕಡಲೆ ಎಲ್ಲವನ್ನು ತಿಂತೀವಿ. ಯಾಕೆ ಅಂತ ಹೇಳಿದರೆ ನಮಗೆ ನಮ್ಮ ದೇಹದಲ್ಲಿ ಹೇಗೆ ಇದು ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಎಣ್ಣೆ ಅಂಶವು ಕಡಿಮೆ ಆಗುತ್ತೆ. ಅದರಿಂದ ಎಳ್ಳು, ಬೆಲ್ಲ ಅಥವಾ ಶೇಂಗಾ, ಕಡಲೆ ಇವುಗಳು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಎಳ್ಳಿನ ಅಂಶವು ಹೆಚ್ಚಾಗ್ಬಿಟ್ಟು ನಾವು ಒಂದು ಋತು ಬದಲಾವಣೆಗೆ ನಾವು ಮತ್ತೆ ಸನ್ನದ್ಧರಾಗ್ತೀವಿ. ಹಾಗಾಗಿ ಇದು ಮಕರ ಸಂಕ್ರಾಂತಿಯ ಸಂಪೂರ್ಣ ಮಾಹಿತಿಯನ್ನು ಮಿತ್ರರೇ ನಾನು ನಿಮಗೆ ನೀಡಿದ್ದೇನೆ. ನಿಮಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ನನಗೆ ಕಾಲ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ. ದಯವಿಟ್ಟು ಈ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ವ್ಯೂ ಮಾಡಿ, ಆಮೇಲೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡಿ. ನಿಮಗೆ ಏನಾದರೂ ಮತ್ತೆ ಮುಂದೆ ಯಾವುದಾದ್ರೂ ಮಾಹಿತಿ ಬೇಕಾದರೆ ಖಂಡಿತವಾಗಿ ನನಗೆ ಹೇಳಿ. HARE GANESH NARSHIMA.